ಇಂದೇ ವಿಶ್ವನಾಥನ್ನೇ ಮೂಜಿ ನಾಲ್ ತಿನ್ಬೇರೆ ಜಾಗ್ರತೆ ತೂವಲ್ನೆ.
ಜಾತ್ರೆ ಪೂರ ಮುಗಿಂಡ್ ಅಂಚ ಪ್ರೇಮಣ್ಣನಕ್ಲು ಬ್ಯಾಂಗ್ಳೂರಿಗೆ ಪೋವೊಂದುಲ್ಲೆರ್. ಯಾನ್ ಜಾತ್ರೆದ ಪೂರ ಕೆಲವು ವೀಡಿಯೋ ಪಾಡ್ದೆ, ಪೂರೆಲ್ಲ ಪಾಡ್ದಿಜಿ. ಪಂಡ ಐಕ್ ದುಂಬು ಸರ್ತಿ ಪೂರ ಪಾಡ್ದೆ ಅತ್ತ, ಅಂಚ ಜಾಸ್ತಿ ಪಾಡ್ದಿಜಿ. ಕೆಲವು ಮುಖ್ಯ ಮುಖ್ಯ ಆಯಿನ ಚೂರು ಚೂರು ಪಾಡ್ದೆ. ಬೊಕ ಏರೆಗ್ಲ ಬೋಡುಂಡ ಬೊಕ್ಕ ಪಂಡ ಪಾಡುಗ ಅಂದ್. ಅಂಚ ಬೊಕ ಆ ಲಾಸ್ಟ್ ದಾನಿ ಭೂತ ನೇಮ ಆದ್ ಕುಳೆಕ್ಲೆ ಬಲಸುನಿ ಯಾನ್ ಪಂತತ್ತ ವರ್ಷ ರಡ್ಡ್ ಸರ್ತಿ ಬಳಸೆರ್ ಅಂಚ ಬಳಸದ ಅದು ಪೂರ ಪಾತೆರೊಂದುಲ್ಲ ಅಂಚ. ನೆಕ್ಸ್ಟ್ ಜಾತ್ರೆ ಪೂರ ಆಂಡತ್ತೆ. ಬೊಕ್ಕ ಒಂಜಿ ಬಾಲೆ ತೊಟ್ಟಿಲ್ ಪಾಡುನ ಕಾರ್ಯಕ್ರಮ ತುಲೆಂದು ಶಾಮಿಯಾನ ತೋಜುಂಡತ್ತೆ ಪಾಪಣ್ಣನ ಫಾರ್ಮ್ ಹೌಸ್ ಯಾನ್ ಆಶುಂದು ಪಂದಿತ್ತೆ ಬಯಕೆ ಬದ ಪೂರ ಪಾಡ್ದಿತ್ತೆ ವೀಡಿಯೋ ಕುಂದಾಪುರ ಸ್ಟೈಲ್ ಇಡ್ಲ ತುಳುನಾಡ್ದ ಸ್ಟೈಲ್ ಇಡ್ಲ ಅಂದ್. ಆಲ್ ಪೆದ್ದುದಲ್ ಪೊಣ್ಣು ಬಾಲೆ. ಅಂಚ ಆ ಬಾಲೆದ ತೊಟ್ಟಿಲು ಪಾಡುನ ಕಾರ್ಯಕ್ರಮ ಇತ್ತುಂಡು. ಬಾರಿ ಗೌಜಿ ಇತ್ತುಂಡು. ಉಂದು ಡೆಕೋರೇಷನ್ ಪೂರ ಜೋಕುಲೆ ಮಲ್ದಿನಿ. ಮಸ್ತ್ ಶೋಕು ಮಲ್ಪುವ ಇತ್ತೆ ಜೋಕುಲು ಪೂರ ಖಾಲಿ ತೂದೆ ಮಲ್ಪುವೆರ್ ತೋಜುಂಡು. ಎಂಕ್ಲು ಪೂರ ಎಂಕ್ಲೆ ಪೂರ ಉಂದು ಪೂರ ಈತ್ ಪೂರ ಗೊತ್ತಿತ್ತಿಜಿ ಸತ್ಯ ಪನ್ಪುಂಡ. ಇತ್ತೆ ಪೂರ ಅಕುಲೆ ಒಂತೆ ಸಿಂಪಲ್ ಆದ್ ಪೊರ್ಲು ಮಲ್ದೆರ್. ಬಟ್ ಐಕ್ ತೊಟ್ಲಿಗ್ ರೇಷ್ಮೆದ ಸೀರೆ ಪೂರ ಪಾಡ್ರೆ ಉಂಡು. ಐಡ್ದ್ ಬಾಲೆನ್ ಜೆಪುಡಾದ್ ಅವು ಮಾತೆರೆಗ್ಲ ಗೊತ್ತುಪ್ಪುಂಡು ದಾಯೆ ಪಂಡ ಐಕ್ ಪೇರ್ ಪೂರ ಕೊರ್ರೆ ಉಂಡು. ಕೆಲವೆರ್ ಕ್ರಮ ಪೂರ ಬೇತೆ ಬೇತೆ ಇಪ್ಪುಂಡು ಪಂಡ ತಾರಾಯಿನ್ ಫಸ್ಟ್ ಅಂಚಿ ಇಂಚಿ ಮಲ್ಪುವೆರ್, ಬೊಕ ಬಾಲೆನ್ ಅಂಚಿ ಇಂಚಿ ಕೊರ್ಪುನು ಪೂರ ಕೆಲವು ಪೂರ ಕ್ರಮಕ್ಕುಲು ಉಪ್ಪುಂಡು. ಆಂಡ ಯಾನ್ ನೆಟ್ಟ್ ಪೂರೆಲ್ನ ತೊಯ್ಪಾವುಜಿ, ಬೊಕ ಬಾಲೆಲ್ನ ತೊಯ್ಪಾದಿಜಿ ಸಾರಿ. ಎಲ್ಯ ಬಾಲೆ ಅತ್ತೆ ಪೊಕ್ಕಡೆ ಬೊಡ್ಚಿನಂದು ತೋಜಾವುಜಿ. ಯಾನ್ ಖಾಲಿ ಅಷ್ಟು ಏರ್ ಪೂರ ಬೈದೆರ್ ಪನ್ಪುನೆನ್ ಮಾತ್ರ ಒಂಚೂರು ಮೇಲ್ ಮೇಲ್ ಮಾತ್ರ ಕೊರೊಂದುಲ್ಲೆ ಅತೆ.
ಅದು ಅಲ್ಪ ಜನ ಪಾಡ್ರ ಆಪುಜ ಇದೊಂದು ಯಾವ ನೋಡಾತಿ ಜನ ಬಲ್ಲಿ. ಬಲಸ್ಸು ನಾವು ನೋಡಾತಿ ಬುಕ್ಕ ಮುಳು ಕೊರಡಾತಿ.
ಕಬಾಬ್
ಇತ್ತೇನೆ.
ಇದು ಕಬಾಬ್.
ಅಲ್ಪ ವೆಜ್ ವಿತ್ ನಾನ್ ವೆಜ್ ಆಯ್ತಾ ಫುಲ್ ದಿನಿ ಪೂರ.
ಅಂಚಿಗೆ ವೆಜ್ಜಾ?
ವೆಜ್ಜ ಫುಲ್ ವೆಜ್ಜ ಅಂದದ.
ಪೂರ್ಣಕ.
ನೇ ವಿಶ್ವನಾಥನ್ನೇ ಮೂಜಿ ನಾಲ್ ತಿನ್ಬೇರೆ ಜಾಗ್ರತೆ ತೂವಲ್ನೆ. ಬೋರ್ಚು ವರ್ಷ ನಾನ ಬಾಯ್ಟು ರೊಟ್ಟೆ ನಾಲ್ಕು.
ಅಂಚಿ ಪೂರ ಬತ್ತೇರ್.
ಉಂದು ತುಲೆ ವಿಷು ಕಣಿ, bisu kani ಪನ್ಪೆರ್ ಕಣಿ ದೀಪುನು ಪಂಡ ಬಿಸು ಪಂಡ ನಮ್ಮ ತುಳುವೆರೆಗ್ಲ ಬೊಕ್ಕ ಕೇರಳದಕುಲೆಗ್ಲ ಒಂಜಿ ಮುಖ್ಯವಾಯಿನ ಹಬ್ಬ. ಪಂಡ ನಮ್ಮ ತುಳು ತಿಂಗೊಳ್ಡು ಫಸ್ಟ್ ದ ಮಂತ್ ಪಂಡ ಸುಗ್ಗಿ ಪೋದು ಪಗ್ಗು ಬರ್ಪುನು ಉಂದು. ಅಂಚ ಎಂಕುಲು ಪೂರ ಸ bisu kani ದೇವಸ್ಥಾನಡ್ ಒಂತೆ ದೀದ್ ಬೊಕ ಕಂಡೊಡ್ಲ ನಂಕ್ ಒಂತೆ ಉಂದು ಮಲ್ಪೆರೆ. ನಮ್ಮ ಕೃಷಿಕೆರೆನ ಅಲ್ಪ ಪೂರ ಸಾಧಾರಣ ಉಪ್ಪುಂಡು ಈ ಕಂಡ ಮಲ್ಪುನಕಲ್ನ ಅಲ್ಪ. ಪೂರ ಕಂಡ ಏರ್ನ ಅಲ್ಪಲ ಇಜ್ಜಿ, ಪೂರ ತೋಟ ದೀದ್ ಅಂಚ ಆ ಒಂಜಿ ಸಂಪ್ರದಾಯನೇ ಮರ ಆತುಂಡು. bisu kani ಪಂಡ ದಾದಂದ್ ಗೊತ್ತುಂಡು. ಉಂದು ತೂಲೆ, ಫಸ್ಟ್ ಅಲ್ಪ ಒಂಚೂರು ಉಂದು ಮಲ್ಪೊಡು, ಐಡ್ದ್ ಬೊಕ್ಕ ಐಕ್ ಬಿತ್ತುನು, ಬೊಕ್ಕ ಈ ತರೊಳಿದ ತಪ್ಪುನು ದೀಪಿನಿ. ಯಾನ್ ಪೋಯಿ ಸರ್ತಿಲ ಒರ ತೋಜಾದೆ. ಬೊಕ್ಕ ನೀರು ಪಾಡುನು, ಬೊಕ್ಕ ದೇವೆರೆಗ್ ಪೂರ ಕೈ ಮುಗ್ಯೆರೆ ಪೂರ ಉಂಡು. bisu kani ಪಂಡ ದಾದ ಕೆಲವರಿಗೆ ಮಸ್ತ್ ಜನ ಗೊತ್ತುಪ್ಪುಂಡು. ಖಾಲಿ ಅವು ತರಕಾರಿ ಫ್ರೂಟ್ಸ್ಲೆನ್ ಪೂರ ದೇವೆರೆಗ್ ದೀಪುನು ಪಂಡ ದುಮ್ನಾನಿ ರಾತ್ರಿನೇ ಪೂರ ಅವೆನ್ ಮಲ್ತ್ ದೀವೊಡು. ದೇವ ದೇವೆರ್ನ ಕೋಣೆ ಪೂರ ಒಚ್ಚಿದ್ ಬೊಕ್ಕ ದೇವೆರ್ನ ಅಲ್ಪ ನಮ ಪೂ ಪರ್ಂದ್ ಪೆಲಕಾಯಿ ನಮ್ಮಲ್ಪ ದಾದ ಪೂರ ಆತುಂಡು ಫ್ರೂಟ್ಸ್ಲೆನ್ ಪೂರ ದೀದ್. ಪಂಡ ಕೆಲವೆರ್ ಪಂಡ ಬ ಅರಿ ಬಾರ್ ಪೂರ ಸಮ ದೀದ್ ಮಧ್ಯಡು ತಾರಾಯಿ ಪೂರ ದೀಪೆರ್. ಅಂಚ ಪೂರ ದೀದ್ ದೇವೆರ್ನ ಎದುರು ದೀದ್ ಅವೆನ್ ನಮ ಕಾಂಡೆ ಲಕ್ಕುದು ತೂವೊಡು. ಕಣಿ ಪಂಡ ಅವು ಮಲಯಾಳಂ ಪದ. ಪಂಡ ಫಸ್ಟ್ಗ್ ತೂಪುನ ಅಂದ್ ನಮ ಫಸ್ಟ್ ಒಯಿನ್ ಲಕ್ಕುದು ತೂಪನ ಅವು ಕಣಿ. ಅಂಚ bisu kani ಐಕ್ ಬೋಡಾದ್ ಈ ಫ್ರೂಟ್ಸ್ಲೆನ್ ಪೂರ ದೀಂಡ ಅವು ನಮ್ಮ ನಂಕ್ ಮನಸ್ಸುಗೊಂಜಿ ಉಂದುಲ ಆಪುಂಡು, ಬೊಕ್ಕ ನಮ್ಮ ನೆಕ್ಕ್ಲ ಸಮೃದ್ಧಿಗ್ಲ ಉಂದು ಆಪುಂಡು ಪಂಡ್ದ್ ಪನ್ಪೆರ್. ಪಂಡ ಈ ನಮ್ಮ ಕಾಂಡೆ ಲಕ್ಕುದಿಜ್ಜಿಂಡ ಈ ಈ ನೆತ್ತೆನೆ ತೂವೊಡಿಗೆ ಫಲವಸ್ತುಲೆ ದೈಕ್ಲೆನೆ ತೂವೊಡಿಗೆ ಪಂಡ ತಾರೆ ಕಂಗ್ ಒವ್ವಾಂಡಲ. ಅಂಚನೆ ಈ ನಮ್ಮ ಪೊಸ ವರ್ಷೊಡು ನಂಕ್ ಪೊಸ ವರ್ಷ ಬಾಕಿದಕುಲು ಪಂಡ ಉಂದು ಸೌರಮಾನ ಯುಗಾದಿ. ಈ ಚಾಂದ್ರಮಾನ ಯುಗಾದಿ ನಮ್ಮ ತುಳುವೆರ್ಲ ಕೇರಳದಾಗ್ಲ ಬುಡ್ದು ಬಾಕಿದಕ್ಲೆ ಪೂರ ಚಾಂದ್ರಮಾನ ಯುಗಾದಿ ಮೊರನಿ ಆಂಡತ್ತೆ ಅವು. ನಂಕ್ ಮಾತ್ರ ಸೌರಮಾನ ಯುಗಾದಿ ಬಿಸುಂದು ಪನ್ಪುಂಡು. ಪಂಡ ಈ ಬಿಸು ಆಯಿನೆಡ್ದ್ ಬೊಕ್ಕ ಕುಡ ಕೃಷಿ ಚಟುವಟಿಕೆಗಳು ಮುಂದುವರಿಪುಂಡು. ನಮ ಕಂಡ ಪೂರ ಉಂದು ಮಲ್ಪೆರೆ ಪೂರ ಸ್ಟಾರ್ಟ್ ಇಂದ್ ಪನ್ಪೆರ್ ಬೇಸಾಯ ಪೂರ. ಅಂಚ ನಮ್ಮಲ್ಪ ಅವು ದುಂಬು ಪೂರ ಬೋರಿಲ್ ಗೋಣೆರೆಡ್ ಪೂರ ಕಂಡ ದತ್ತುದು ಪೂರ ಮಲ್ತೊಂದಿತ್ತೆರ್. ಬೊಕ ಟಿಲ್ಲರ್ ಪೂರ ಬತ್ತುಂಡತ್ತೆ, ಐಡ್ದ್ ಬೊಕ್ಕ ಖಾಲಿ ಕೈಟ್ ಕೊಟ್ಟುಡು ಬರೆ ಪಾಡ್ರೆ ಸುರು ಮಲ್ತೊಂದಿತ್ತೆರ್. ಆಂಡ ದುಂಬುದ ಪೂರ ಎಂಚ ಪಂಡ ಒಕ್ಕೆಲ್ದಕುಲು ಪೂರ ಉಪ್ಪೆದರತ್ತೆ, ಅಕುಲು ಪೂರ ಈ ಬುಳೆ ಕಾಣಿಕೆ ಪೂರ ಪತ್ತೊಂದು ಬರ್ಪೆದೆರ್ bisu kani ಇಂದ್ ಪಂಡುದು. ಇತ್ತೆ ಪೂರ ಒಕ್ಕೆಲ್ಡ್ ಏರ್ಲ ಇಜ್ಜೆರತ್ತ. ಅಂಚ ಉಂದು ಇಂಚ ಬಿಸು ಸಂಪ್ರದಾಯ ಎಂಕಲ್ನ ಇಂಚ.